Hello friends, ನಾನು ನಿಮ್ಮ ಪ್ರೀತಿಯ ಜವಾರಿ ಹುಡುಗಿ ಕಣ್ರಿ. ಸೊ ನೋಡಿ, ನಾನು ಇವತ್ತು ಮಾಡಕ್ ಹೊರಟಿರೋ ಕಾಮಿಡಿ ಫನ್ನಿ ವಿಡಿಯೋ ಏನಂತಂದ್ರೆ, ಸೊ ಬಾಕ್ಸ್ ಒಳಗಡೆ ಸ್ನೇಕ್ ಇಟ್ಟಿದ್ದೀನಿ. ಸೊ ಯಾರ್ಯಾರು ನೋಡಿ ಎದುರ್ಕೋತಾರೆ, ಸೊ ಬನ್ನಿ ನೋಡೋಣ. ಸೊ ನಾನಂತೂ ನಿಮ್ಮ ಮುಖದಲ್ಲಿ ಒಂದು ಚಿಕ್ಕ ಸ್ಮೈಲ್ ನೋಡೋ ಆಸೆ. ಹಾಗೆ ಇನ್ನೂ ಯಾರೆಲ್ಲ ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೂಡಲೇ ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕಾಮಿಡಿ ಫನ್ನಿ ವಿಡಿಯೋಸ್ಗಾಗಿ ನೋಡ್ತಾ ಇರಿ. ಅಕ್ಕ, ಒಂದು ಸ್ವಲ್ಪ ಟಿಫನ್ ಓಪನ್ ಮಾಡಿ, ಕೈ ಪೇನ್ ಆಗ್ತದೆ, ಹಿಡ್ಕೋತೀನಿ, ಕೊಡಿ ಕೊಡಿ, ಪರವಾಗಿಲ್ಲ ಹಿಡ್ಕೊಳ್ಳಿ. ಸಾರಿ ಅಕ್ಕ, ಅಲ್ಲಿ ಫ್ರ್ಯಾಂಕ್ ಮಾಡಿದ್ದು, ಅಲ್ಲಿ ಕ್ಯಾಮ್ರಾ ಇದೆ, ಫ್ರ್ಯಾಂಕ್ ಮಾಡಿದ್ದು ಜವಾರಿ ಹುಡುಗಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನೆಲ್ನ. ಅಜ್ಜಿ, ಒಂದು ಸ್ವಲ್ಪ ಟಿಫನ್ ಓಪನ್ ಮಾಡ್ಕೊಂಡು ಕೊಡಿ, ಹಿಡ್ಕೋತೀನಿ ಕೊಡಿ.
ಅಯ್ಯೋ,
ಅಯ್ಯೋ ಪರವಾಗಿಲ್ಲ, ಹಿಡ್ಕೋತಿದ್ದೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಹಂಗೆ ಹೋಗ್ಬಿಡ್ತೀನಿ ನಾನು. ಇಲ್ಲ ಬನ್ನಿ. ಅಯ್ಯೋ ಕುಟ್ಬೇಡಿ, ಅದನ್ನ ಕುಟ್ಬೇಡಿ, ಈತದ್ ಬನ್ನಿ, ಗಾಡಿಗಳು ಬರ್ತಾ ಇದೆ.
ಏನ್ ಟಿಫನ್ ಇಲ್ಲ, ಭಯ ಆತದ ತಗೊಳಮ್ಮ.
ಅಯ್ಯೋ ತೆಗೆದ್ಕೊಡಿ, ಅದ್ರಲ್ಲೇನ್ ಭಯ ತೆಗೆದ್ಕೊಡಕ್ಕೆ ಐತೆ ಅಜ್ಜಿ,
ಟಿಫನ್ನೇ ಇಲ್ಲ ಅದ್ರಾಗ. ಏನ ಏನು ಯಾರು ಇವಾಗ?
ಪೂರ್ತಿ ತೆಗೆದ್ಕೊಡಿ. ಅಲ್ಲಿ ಫ್ರ್ಯಾಂಕ್ ಮಾಡಿದ್ದು, ಅಲ್ಲಿ ನೋಡಿ ಕ್ಯಾಮ್ರಾ ಐತೆ, ಫ್ರ್ಯಾಂಕ್ ಮಾಡಿದ್ದು.
ಯಾರಿಲ್ಲ ಅಲ್ಲಿ?
ಎಲ್ಲಿ ಇಲ್ಲ, ನಾನು ಇವಾಗ ಅಲ್ಲಿ ಫ್ರ್ಯಾಂಕ್ ಮಾಡ್ತಾ ಇರೋದು ಅಜ್ಜಿ, ಅಲ್ಲಿ ಕ್ಯಾಮ್ರಾ ಐತೆ ನೋಡಿ. ಯಾಕೆ?
ಗೊತ್ತಿಲ್ಲ.
ಆಯ್ತು, ತೆಗೆದುಕೊಡು, ನಿಧಾನ ಮಾಡು, ಓಪನ್ ಮಾಡ್ಕೊಡು ಪೂರ್ತಿ.
ತಿಂತಾರು. ಅಯ್ಯೋ.
ಏನ್ ಭಯ ಆಗ್ತಿತ್ತು ಅದ್ರಲ್ಲಿ? ಎಂತ ಮಂಜು ಹುಡುಗರು ಅದಾರಪ್ಪ ಇವನು. ಪೂರ್ತಿ ತೆಗೆದುಕೊಟ್ಬಿಡು. ಸರಿ, ಸ್ವಲ್ಪ ಟಿಫನ್ ಬಾಕ್ಸ್ ತೆಗೆದುಕೊಡು, ಪೂರ್ತಿ ಓಪನ್ ಮಾಡಿ.
ಓಪನ್ ಮಾಡು.
ತೆಗಿ. ಯವ್ವ, ಹಾವು ಬರ್ತದೆ. ಯಮ್ಮ. ಯಮ್ಮ. ಮ್ಯಾಮ್, ಒಂದು ನಿಮಿಷ, ಈ ಟಿಫನ್ ಬಾಕ್ಸ್ ತೆಗೆದುಕೊಡ್ತೀರಾ? ಕೈ ಪೇನ್ ಆಗ್ತದೆ.
ಏನ್ ಅದೇನ್ ಮನುಷ್ಯ ದೇವ್ಗಳ ನೀವು?
ಸಾರಿ ಮ್ಯಾಮ್, ಅಲ್ಲಿ ಪ್ರ್ಯಾಂಕ್ ಮಾಡಿದ್ದು.
ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಅಕ್ಕ.
ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.